ಅಣ್ಣವ್ರೆ, ಅಣ್ಣವ್ರೆ,
ಯಾ!
ಬೇಗ ಒಳ್ಳೆ ಅಣ್ಣ.
ಏಯ್! ಥು! ಏನ್ರೋ ಅದು?
ನಮ್ಮ ಉಸ್ತಾದ್ ಡಿಂಗ್ರಿನ ಬೀದಿ ಬಸ ಹೊಡೆದ್ ಕಳ್ಸವನಣ್ಣ. ಇವತ್ತವನ್ನ ಮುಗಿಸ್ಲೇಬೇಕು ನೀವು.
ಸಿಂಹ ಸುಮ್ನೆ ಮಲಗಿದ್ರು ತೋಳುಗಳು ಅಡ್ಡ ಬಂದು ಕೆಣಕ್ತಾನೆ ಇರ್ತವೆ. ಕುಡಿಬೇಕು, ರಕ್ತ ಕುಡಿಬೇಕು. ಎತ್ರ ಮಚ್ಚು ಕುಡಿಯೋ ಗಾಡಿ.
ರಂಗಣ್ಣ ಮಚ್ಚಿಡ್ಕೊಂಡು ಹೊಂಟವ್ನೆ ಅಂದ್ರೆ ಅದೆಷ್ಟ್ ತಲೆ ಉಳುತ್ತೋ ಏನೋ.
ಡಬ್ಬ. ಏ
ಏನ್ ಗೆರೆ ಎಳಿಸ್ತಾ ಇದೀಯಾ?
ಈ ಬಾರ್ಡ್ರನ್ನ ದಾಟಿ ನೀನು ಬರ್ಕೂಡ್ದು, ನಾನು ಬರಲ್ಲ. ಮಾತು ಮಾತಾಗಿರ್ಬೇಕು. ಹಾ,
ಹಾ ಹಾ ಸರಿ, ಏನ್ ವಿಷಯ?
ನಮ್ ಡಿಂಗ್ರಿನ ಹೊಡೆದವನ್ ಯಾರು?
ಹಾ ಸ್ವಲ್ಪ ಹತ್ರ ಬಂದ್ ಹೇಳು, ಕೇಳಿಸ್ತಾ ಇಲ್ಲ.
ಈ ರೌಡಿ ರಂಗಣ್ಣ ಹೇಳೋದನ್ನೇ ಮಾಡೋದು, ಮಾಡೋದನ್ನೇ ಹೇಳೋದು. ಗೆರೆ ದಾಟಿ ಬರಲ್ಲ ಅಂತ ಹೇಳಿದ್ದೀನಿ, ಅದಕ್ಕೆ ಬರಲ್ಲ. ನಮ್ಮ ಆಳು ಬಂದು ಹೇಳ್ತಾನೆ, ಕೇಳಿಸ್ಕೊ. ಏ ತಿಮ್ಮ,
ಅಣ್ಣ, ಹೊಡೆದಿದ್ ಯಾವನು?
ಯಾವನು ಹೊಟ್ಲಿಲ್ಲ ಅನ್ಸ್ಬಿಡ್ತೀನಿ.
ಏ.